ಹಾಯ್ ನಮಸ್ತೆ ಗುರು, ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಅಂದರೆ ನಮ್ಮ ಮಣ್ಣಹಳ್ಳಿ ಗ್ರಾಮ ಪಂಚಾಯತಿಗೆ ಹೋಗ್ತಾ ಇದ್ದೀನಿ. ವಿಷಯ ಇಷ್ಟೇ, ಸುಮಾರು ಆಲೇ ಎರಡೂವರೆ ತಿಂಗಳಾಗಿದೆ ಎಂಥ ಡ್ರೈನೇಜ್ ಕ್ಲೀನ್ ಮಾಡಿ. ಆ ಡ್ರೈನೇಜ್ ಕ್ಲೀನ್ ಮಾಡಾದ್ಮೇಲೆ ಆ ಡ್ರೈನೇಜ್ ಕ್ಲೀನ್ ಮಾಡಿರೋದು ಕಸ ಏನಿದೆ ಆ ಡ್ರೈನೇಜ್ ಪಕ್ಕದಲ್ಲೇ ಇದೆ, ಬೇರೆ ಡಿಬೇಟ್ ಮಾಡಿಲ್ಲ, ಬೇರೆ ಕಡೆ ತೊಗೊಂಡೋಗಿ ಡೆಲಿವರಿ ಮಾಡಿಲ್ಲ. ಅದನ್ನು ಅದನ್ನು ಕೇಳಕ್ಕೆ ಹೋದರೆ ನಾಳೆ ಮಾಡ್ತೀನಿ ನಾಡ್ದು ಮಾಡ್ತೀನಿ ಅಂತ ಸುಮಾರು ಹೋದಾಗೆಲ್ಲ ಒಂದು ಎರಡು ಮೂರು ಸತ ಹೋಗಿದ್ದೆ, ಹೇಳಿ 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 ಕಳಿಸಿದ್ದಾರೆ. ಇವತ್ತು ಹೋಗ್ತೀನಿ ಅದಕ್ಕೇನೆ ಕೇಳೋಣ ಅಂದ್ಬಿಟ್ಟು. ಇವತ್ತೆಲ್ಲ ಮಾಡಿ ಅಂದ್ಕೊಳ್ರಿ, ಆಮೇಲೆ ಮಾತಾಡ್ತೀನಿ. ಎಷ್ಟು ಅಂತ ಹೇಳ್ಬೇಕು ಗೊತ್ತಿಲ್ಲ. ಆ ಪಿ ಡಿ ಹೋಗುವ ಆ ಬಿಲ್ ಕಲೆಕ್ಟ್ರಿಗೆ ಎಲ್ಲರಿಗೂ ಹೇಳಿ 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 ಸಾಕಾಗೋದೆ. ಇವತ್ತು ಆ ಲೆಟ್ರ್ ಕೊಟ್ಟಿದ್ದೆ, ಲೆಟ್ರು ಸಮೇತ ಎತ್ಕೊಂಡು ಹೋಗ್ತಾಯಿದ್ದೀನಿ, ನೋಡೋಣ ಏನಂತಾರೆ ಅಂದ್ಬಿಟ್ಟು. ಎಲ್ಲಿ
ಏಣ
ಪಿ ಡಿ ಒ ಸರ್ ಇಲ್ಲಿ
ಪೀಡರ್ ಫೀಲ್ಡ್ಗೆ ಹೋಗೋರೆ,
ನಾನು ಬಂದಾಗೆಲ್ಲ ಯಾವಾಗ್ಲಾರ ಎಲ್ಲಾರ ಹೋಗ್ತಾ ಇರ್ತಾರಲ್ಲ, ಯಾಕೆ ಯಾಕಿರೋದಿಲ್ಲ?
ಫೀಲ್ಡ್ಗೆ ಹೋಗ್ತಾರೆ ಕಣ. ಫೋನ್ ಮಾಡೋಣ, ಇದಕ್ಕೋದ್ರು ಬುಡಗುಂಟೆಗೆ.
ಮಾಡಿಸ್ರಿ, ನೀವೇ ಮಾಡಿರಿ.
ಹಾಂ, ಅದೇ
ನೋಡಿ ಹುಡುಗ ಕೊಪ್ಪಳೆಯ ಕೇಳದೆ ಹೋದರೆ ಅವ್ರು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರಾಗಿ ಏನು ಕೆಲಸ ಮಾಡ್ತಾರೆ ಅವರು? ಹಾಂ, ಬರೋದು ಕುತ್ಕೊಂಡು ಹೋಗೋದಾ? ಬರೀ ಜಿ ಪಿ ಎಸ್ ಮಾಡೋಕ್ಕೆ ಮಾತ್ರ ಬರೋದು ಏನ್ಕಾರ ಇದ್ದರೆ, ಯಾಕಂದರೆ ದುಡ್ಡು ಬರ್ತದಲ್ಲ.
ಏನಾಗಬೇಕಿತ್ತಣ್ಣ ನಿನಗೆ?
ಎಷ್ಟು ದಿನ ಅಣ್ಣ ಕೊಡೋದಿದ ಅದಕ್ಕೆ ಕ್ಲೀನ್ ಮಾಡಿಸ್ಕೊಡ್ರಿ ಅಂತವ?
ಏನ ಕ್ಲೀನ್ ಮಾಡಿಸಿದಾರಂತಲ್ಲ ಚರಂಡಿಗಳ, ಫೋಟೋ ತಂದು ಕೊಟ್ಟವ್ರಲ್ಲ ಫೋಟೋವ
ಏನು ಕ್ಲೀನ್ ಮಾಡ್ಸ್ಯಾರ ಅವತ್ತು ಬಂದು ನೋಡಲಿಲ್ವ ನೀವು? ಹಾಂ, ಬ ಇವಾಗ ನೀವು ಅವತ್ತು ನೋಡಿದ್ಲಿಲ್ವ ನೀವು?
ತೋ ಅಲ್ಲಿ ಜಲ್ಲಿ ಹೇಳ್ತೀನಿ ಕೇಳೋಣ.
ನೀವು ನೋಡಲಿಲ್ವಾ?
ಮನೆ ಮನೆ ಕಟ್ಟೋರು ಕನ್ಸ್ಟ್ರಕ್ಷನ್ ನಡೀತಾ ಅದ, ಜಲ್ಲಿ ತುಂಬೋರೆ ನಾನು ಎತ್ತಕ್ಕಾಗಲ್ಲ ಅಂತಂದ್ರು ಅವರು.
ನೀವು ಅದು ಬೇಡ ಅದು ಬೇಡ ನನಗೆ ಅದು ಬೇಡ ನನಗೆ ನಾನು ನಾನು ಅದನ್ನು ಕೇಳ್ತಲ್ಲ. ನಾನು ಸ್ಕೂಲ್ ಮುಂದ್ಗುಟ್ಟಿರೋದು ಏನಕ್ಕೆ?
ಹಾಂ, ಮನೆಯವ್ರು ಕೇಳ್ಬೇಕು ನೀನು. ಹಾಂ, ಅದೇನೇ ಜಲ್ಲಿ ತುಂಬಿದ್ರೆ ನಾನು ಮನೆ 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 ಕನ್ಸ್ಟ್ರಕ್ಷನ್ ನಡೀತೈತಲ್ಲಪ್ಪ, ಹೇಳ್ತೀನಿ ಕೇಳು.
ಸ್ಕೂಲ್ ಮುಂದ್ಗುಟ್ಟು ಹಂಗೆ ಬಿದ್ದದಲ್ಲ ಏನಕ್ಕೆ? ಯಾವ್ದು ಅಲ್ಲಿ ಜಲ್ಲಿ ಜಲ್ಲಿ ತುಂಬಿರೋದು ಅದು? ಬರ್ರಿ ತೋರಿಸ್ತೀನಿ, ಬರ್ರಿ ತೋರಿಸ್ತೀನಿ.
ಅದೇ ಜಲ್ಲಿ ತುಂಬಿರೋದಕ್ಕೆ ಅವರು ಮನೆಯವ್ರು ಕೇಳಕ್ಕೆ ಕೇಳು ಅಂತಂದ್ರು. ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡು.
ಮನೆ ಮನೆ ಬೇಡ ನಮಗೆ, ಮನೆಯವ್ರು ಬೇಡ.
ಹಾಂ,
ಇವಾಗ ನೀವೇ ಬಂದು ನೋಡ್ರಿ, ಅಲ್ಲಿ ಜಲ್ಲಿ ತುಂಬಿದಾರೋ ಏನು ಮಾಡಿದಾರಂತವ.
ನಾನು ಬೆ ನಾನು ಬೆಳಿಗ್ಗೆ ಅವತ್ತು ಸಾಯಂಕಾಲ ಎರಡು ಟೈಮ್ ಅಲ್ಲೇ ಹೋಯ್ತವನೆ, ಸಾಯಂಕಾಲನೂ ಅಲ್ಲೇ ಹೋಗಿದ್ದೀನಿ.
ನಿಮ್ಮ ಮನೆ ಹಂಗೆ ಹಂಗೆ ಐತ ಮತ್ತೆ? ಅದ್ಯಾಕೆ ಅಲ್ಲಿ ಮಾತ್ರ ಅಲ್ಲಿ ಜಲ್ಲಿ ತುಂಬೋರೆ ಅಷ್ಟಾಗಲ ಬಿಟ್ಬಿಟ್ಟು ಅದಕ್ಕೆ ಆ ಕಡೆ ಈ ಕಡೆ ಯಾಕೆ ಹಂಗೆ ಅದು ಕಸ?
ಹಾಂ, ಇದು ಅಣ್ಣ ಜಲ್ಲಿ ನಾನೇ ನೋಡಿದ್ನಣ್ಣ. ಜಲ್ಲಿ ಹೇಳಿ ಜಲ್ಲಿ ಹಂಡೆ ಚರಂಡಿ ಬಿಟ್ಬಿಟ್ಟವನ ಮನೆ ಕಟ್ಟನ.
ಇಲ್ಲಿ ಓಕೆ ಓಕೆ ಒಂದು ಕಡೆ ಜಲ್ಲಿ ಐತೆ, ಇದು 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 ಜ ಇದು ಜಲ್ಲಿ ಬಿಟ್ಬಿಡ್ರಿ ಇದ.
ಹಾಂ, ಹಂಗಲ್ಲ ಕಣಪ್ಪ, ಈಗ ಜಲ್ಲಿ ಹಂಡನ ಮನೆ ಕಟ್ಟನ್ ಬಿಟ್ಬಿಡ್ಬೇಕು. ಚರಂಡಿ ಏನ ತುಂಬ್ಕೊಬಿಟ್ಟಿದ್ದ.
ನಾನು ಅದನ್ನು ಕೇಳ್ತಲ್ಲ ನಾನು, ಇಷ್ಟಾಗಲ ಜಲ್ಲಿ ಇರ್ತದೆ ಬಿಟ್ಬಿಡ್ರಿ.
ಹಾಂ ಹಾಂ, ಮನೆನೇ ಕೇಳ್ತಾ ಇಲ್ವಲ್ಲಪ್ಪ ನೀನು?
ಇಲ್ಲಿಂದ ಅಲ್ಲಿ ಗಂಟ ಜಲ್ಲಿ ಆಯ್ತಾ, ಇಲ್ಲಿಂದ ಅಲ್ಲಿ ಗಂಟ ಜಲ್ಲಿ ಆಯ್ತಾ?
ಹಾಂ, ಮನೆನೇ ಕೇಳೋಕಿಲ್ಲ ನೀನು.
ಯಾವ ಮನೆ
ಮನೆನ ಅವನ ಜಲ್ಲಿ ತುಂಬ್ದಾನ, ಚರಂಡಿ ತುಂಬವ್ರಲ್ಲಪ್ಪ, ಬೇಬಿ ಜಲ್ಲಿ ಎಲ್ಲ ತುಂಬನಲ್ಲ, ಮನೇನ ಕೇಳಕ್ಕಿಲ್ಲ.
ಅದು ಓಪನ್ ಆಗೈತೆ ನಾನು ಅದನ್ನ ಕೇಳ್ತಲ್ಲ ನಾನು. ಅದು ಅದು ಅಲ್ಲೇ ಮುಗ್ದೋಗೈತೆ, ಅದು ಮುಗ್ದೋಗೈತೆ. ಅದು ಎತ್ತಿ ಕ್ಲೀನ್ ಮಾಡಿದ್ರೆ ತಾನೇ, ಅದನ್ನ ಯಾಕೆ ಕ್ಲೀನ್ ಮಾಡಿಲ್ಲ?
ಹಾಂ ಹಾಂ, ನಾ ಫೋಟೋ ಅವೆಂದ್ರು ಅವರು.
ಬನ್ನಿ ತೋರಿಸಿ. ಈಗ ನೀವು ನೋಡ್ಕೊ ಬರ್ಲಿಲ್ವಾ?
ಏನಂತ ತೋ ನಾವು ಒತ್ತರಿಸಂದ್ರೆ ಅಲ್ಲೇ ಹೋಯ್ತವನಲ್ಲ ವಸೂಲಾತಿಗೆ.
ನೀವು ನೋಡ್ಕೊ ಬಂದಿಲ್ವಾ ಅದನ್ನು? ಮತ್ತೆ ಅದು ಯಾಕೆ ಕೇಳಿಲ್ಲ ನೀವು?
ಅದೇ ಜಲ್ಲಿ ತುಂಬವ್ರೆ, ಜಲ್ಲಿ ಅಲ್ಲೇ ಬಿದ್ದಿಲ್ವೇ ರೋಡಲ್ಲಿ?
ಜಲ್ಲಿ ಎಲ್ಲ ಕಾರಣ ಅದು ಕಸ ಕಾರಣ ಅದು.
ತೋ ಜಲ್ಲಿ ಅವೇ ನೋಡ್ ನೀನು, ಜಲ್ಲಿ ಅವ್ರು ಎತ್ಕೊಳಕಿಲ್ಲ.
ನೀವು ಜಲ್ಲಿ ಇತ್ತು ಬೇರೆ ಕಡೆಗೆ ಆಗ ಇದು ತಗೊಂಡೋಗಿ ಸುರೀರಿ ಬೇರೆ ಕಡೆಗೆ, ಕಸ ಸಮೇತ.
ಆಹಾ, ಹೇಳ್ತೀನಿ ಯಾರೋ
ಅದು ಕಸ ಸಮೇತ ಸುರೀರಿ ಬೇರೆ ಕಡೆಗೆ ಬುಟಾಕ್ರಿ, ಕಸ ಸಮೇತ ಬೇರೆ ಕಡೆ ಸುರೀರಿ.
ಅವ್ರು ಎತ್ಕೊಳಕಿಲ್ಲ ಅಂತವ್ರಲ್ಲಿ ನಾವೇನು ಮಾಡೋಣ?
ಅವ್ರು ಎತ್ಕೊಳಕ್ಕಿಲ್ಲ ಅಂತ ನಾವೇನು ಮಾಡೋಕ್ಕಾದು? ಸ್ಕೂಲ್ ಮುಂದ್ಕೊಟ್ಟಿರೋದು.
ಪೀಡರ್ ಬರ್ತಾರೆ ಕೇಳ್ಕೊ ಹೋಗಿತ್ತು ಏನಂತಾರೆ ಅಂತ.
ಟ್ಯಾಗ್ ಮಾಡ್ತೀನಿ ಬಿಡ್ರಿ.
ಮಾಡ್ಬಿಡು, ಬೇಡ ಅನ್ನೋಕ್ಕಾಗದೆ ನೀನು ಸ್ವತಂತ್ರ.
ಹನ್ನೊಂದನೇ ತಿಂಗಳು ಕೊಟ್ಟಿರೋದು, ಎರಡೂವರೆ ತಿಂಗಳಾಗದೆ. ಎರಡೂವರೆ ತಿಂಗಳ ಗಂಟೆ ಬೇಕಾ ಎತ್ತಾಕ್ಸೋಕ್ಕೆ?
ಪೀಡಿಯೋರು ಬರ್ತಾರೆ, ಕೇಳ್ಕೊ ಹೋಗಿರ್ತಾವ.
ಬರೀ ಪಿ ಡಿ ಒ ಯಾವಾಗಲೂ ಅವರೇ ಇರೋದಿಲ್ವಲ್ಲ, ಬರೀ ನೀವೇ ಇರ್ತೀರಲ್ಲ ಯಾಕೆ?
ಫೋನ್ ಮಾಡು, ಫೀಲ್ಡ್ಗೆ ಹೋಗೋರೆ ಅಂತ ಹೇಳಿಲ್ವೇ?
ಹಾಂ,
ಬುಡ್ಗುಂಟೆಗೆ ಹೋಗೋರೆ, ಫೀಲ್ಡ್ಗೆ ಹೋಗ್ಬಾರ್ದಾ? ಪಿ ಡಿ ಒ ಆಫೀಸಲ್ಲೇ ಕುತ್ಕೊಳ್ಳೋಕ್ಕದ?
ಹಲೋ ಸರ್, ನಮಸ್ತೆ.
ನಮಸ್ತೆ, ಹೇಳಿ.
ಹಾಂ ಸರ್, ಈಗ ಹನ್ನೊಂದನೇ ತಿಂಗಳಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಒಂದು ಅರ್ಜಿ ಕೊಟ್ಟಿದ್ದೆ.
ಏನಂತ?
ಪಡಿಯೋಡು ಕಪ್ಪಲ್ಲಿ ಡ್ರೈನೇಜ್ ಕ್ಲೀನ್ ಮಾಡಿ ಕಸ ಬೇರೆ ಕಡೆ ಇಳುವರಿ ಮಾಡಿಲ್ಲ ಅಂತವ.
ಹಾ,
ಹಾಂ ಸರ್, ಅದು ಇದೇನಾಯ್ತು ಸರ್ ಅದು?
ವಿಲೇವಾರಿ ಮಾಡಿದಾರೆ ಅಂತಲ್ಲ ಕಸ ಬೇರೆ ಕಡೆ.
ಸರ್ ನೀವು ಬಂದು ನೋಡಿದ್ದೀರಾ?
ಹ್ಮ್ ಹ್ಮ್
ನಾನು ನೋಡಿದ್ದೀರಾ ನೀವು?
ಹೌದು, ನೋಡಿದ್ದೀನಿ.
ಬನ್ನಿ ಸರ್, ಇವಾಗ ತೋರಿಸ್ತೀನಿ.
ಆಯ್ತು, ಇವತ್ತು ಒಂದು ಸ್ವಲ್ಪ ಮೀಟಿಂಗ್ ಅಲ್ಲಿ ಇದ್ದೀನಿ, ನಾಳೆ ಬರ್ತೀನಿ.
ಹಾಂ,
ಸರಿ.
ನಾಳೆ ಬರ್ತೀರಾ?
ಹ್ಮ್ ಬರ್ತೀನಿ.
ಹಾಂ, ಬಂದು ನಾನೇ ಫೋನ್ ಮಾಡ್ತೀನಿ ನಾಳೆಗೆ.
ಹ್ಮ್
ನಾನು ಊರಲ್ಲೇ ಇರ್ತೀನಿ.
ಆಯ್ತು ಆಯ್ತು.
ಕಸದ ಹೆಂಗೆ ಕ್ಲಿಯ ಇದು ಕ್ಲಿಯರ್ ಆಗಿದೆ ಬಂದು ನೋಡಿರಿ.
ಹ್ಮ್ ಸರಿ ಆಯ್ತು. ಏನ್ ಹೆಸರು?
ಹಾಂ, ದೇವರಾಜ್ ಅಂದ್ಬಿಟ್ಟು ನಾನು.
ಹೌದಾ? ಹ್ಮ್.
ಹಾಂ, ಹೇಳ್ತಾನೆ ಇದ್ದೀರಾ ಬರ್ತೀನಿ ನೋಡ್ತೀನಿ ಬರ್ತೀನಿ ನೋಡ್ತೀನಿ ಅಂದ್ಬಿಟ್ಟು ಫೋನ್ ಮಾಡಿ ಹೇಳ್ತಾನೆ ಇರ್ತೀವಿ.
ನಾವು ಆಲ್ರೆಡಿ ಒಂದ್ಸತಿ ಬಂದು ಹೋಗಿದ್ದೀನಿ, ಎರಡ್ ಸತಿ ಹೇಳ್ತಾ ಇದ್ದೀನಿ ಇದೀರಾ ಹೇಳ್ತಾನೆ ಇದೀರಾ ಅಂದ್ರೆ ನೀವ್ ಇಲ್ದವ್ರೆ ನಾನೇನ್ ಮಾಡಿ ನಾನ್ ನಾನ್ ಆಗ್ಲೇ ಎರಡ್ ಮೂರ್ ಸತಿ ಬಂದು ನೋಡಿದ್ದೀನಿ.
ಅತಿ ಹಂಗಾರೆ ನಾಲ್ಕು ನಾಲ್ಕು ಸತಿ ಹಂಗಾರೆ ನಾ ಇದು ತಿರ್ಗಾ ಬಂದು ಎತ್ತಾಕಿದಾರಾ ಕಸನವ?
ಇಂಜಿನಿಯರ್ ಬಂದ್ ನೋಡಿದ್ದಾರೆ. ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ ಇಲ್ಲಿ, ಇಂಜಿನಿಯರ್ ಬಂದ್ ನೋಡಿದ್ದಾರೆ. ಒಂದ್ ನಿಮಿಷ, ಈಗ ನೀವು ಲೆಟರ್ ಕೊಟ್ಟಿದ್ದೀರಲ್ಲ, ನೋಡ್ತೀನಿ ಬಿಡಿ ಆಯ್ತು.
ಸರ್ ನಾ ಹನ್ನೊಂದನೇ ತಿಂಗಳು ಕೊಟ್ಟಿರೋದು ನಾನು ಲೆಟ್ರು.
ಹ್ಮ್ ಆವಾಗ್ಲೇ ನಾನು ಸೆಕ್ರೆಟರಿ ಎರಡ್ ಸತಿ ಬಂದ್ ಹೋಗಿದ್ದೀವಿ.
ಹಂಗಾರೆ ಇದು ಕಸ ಯಾಕೆ ಎತ್ತಾಕ್ಸಿಲ್ಲ?
ಏನ್ ಹೇಳಿ?
ಕಸ ಯಾಕೆ ಎತ್ತಾಕ್ಸಿಲ್ಲ ಸರ್ ಹಂಗಾರೆ?
ಕಸ ಕಿತ್ತಾಕಿದ್ದಾರೆ ಕಣ್ರಿ, ನೀವು ನೋಡಿಲ್ಲ.
ಕಸ ಕಿತ್ತಾಕಿ
ಅದೆಲ್ಲೋ ಒಂದ್ ಕಡೆ ಎಂ ಸ್ಯಾಂಡ್ ಏನೋ ಹಾಕೊಂಡಿದ್ದೀರಲ್ಲ ಅಂತಲ್ಲ ನೀವೇ.
ಸರ್, ಇಲ್ಲಾಂದ್ರೆ ಇವಾಗಲೇ ಹೋಗ್ಬಿಟ್ಟು ನಾವು ವೀಡಿಯೋ ಮಾಡಿ ಕಳಿಸ್ಲಾ?
ನೀವೇ ಹೋಗ್ಬಿಟ್ಟಲ್ಲಿ ಏನೋ ಕಸ ಅವ್ರು ಅವರೇ ಹಾಕ್ಬಿಟ್ಟಿದ್ದಾರೆ ಸರ್ ಅದು ಅಂತ ಹೇಳ್ತಿದ್ರು.
ಹಾಂ, ಇಲ್ಲ, ನಾನು ಇವಾಗಲೇ ಹೋಗಿ ನಾನು ಇವಾಗಲೇ ಹೋಗಿ ವೀಡಿಯೋ ಮಾಡಿ ಕಳಿಸ್ಲಾ?
ಅದೇ ಕ್ಲಾರಿಫೈ ಮಾಡಬಾರ್ದು. ಅದೇನಿದೆ ಸಮಸ್ಯೆ ಬಗೆಹರ್ಸವ ಇರಿ. ಹಾ ಆಯ್ತು, ಬಗೆಹರ್ಸ್ಕೊಡ್ತೀನಿ.
ಎಲ್ಲಿ ಟ್ಯಾಗ್ ಮಾಡ್ಬೇಕಲ್ಲಿ ಮಾಡ್ತೀನಿ ಬಿಡ್ರಿ. ಎಷ್ಟು ಅಂತ ಹೇಳಿ. ಆಟಗಳು ಬರೀ ಆಟಗಳು, ಮರ್ಯಾದಿಲ್ವ ನಮ್ಕ?
ಒಬ್ಬರು ಒಬ್ಬರು ಪಿ ಡಿ ಒ ಆಗಲಿ ಮತ್ತು ಬಿಲ್ ಕಲೆಕ್ಟ್ರಿ ಬಿಲ್ ಕಲೆಕ್ಟರ್ ಆಗಲಿ ಈ ಥರ ತರಲೆ ತರಲೆ ಥರ ಮಾತಾಡಬಾರ್ದು. ಹಾಂ, ಏನು ಮಾತಾಡ್ತಾರೆ ನೋಡ್ರಿ. ಬರ್ತೀವಿ, ನೋಡ್ತೀವಿ, ಮಾತಾಡ್ತೀವಿ. ಅಲ್ಲ, ಹನ್ನೊಂದನೇ ತಿಂಗಳಲ್ಲಿ ಮಾಡಿಸಿ ಕೊಟ್ಟಿರೋದು ನಾನು ಅರ್ಜಿನ, ಹನ್ನೊಂದನೇ ತಿಂಗಳಲ್ಲಾಯಿತು. ವಾ, ಏನು ಮಾಡ್ತಾರಪ್ಪ ಕೆಲಸಗಳನ್ನ ಇವರು? ಯಾವ್ದಾರ ಜಿ ಪಿ ಎಸ್ ಮಾಡೋದಾಗ್ಲಿ ಪಟ್ಟಂತ ಬರ್ತಾರೆ, ಅಲ್ಲೇ ಲಕ್ ಒಂದು ಫೋಟೋ ಹೊಡ್ಕೊಂಬಿಟ್ಟು ಜಿ ಪಿ ಎಸ್ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ. ಯಾಕಂದ್ರೆ ಅಲ್ಲಿ ದುಡ್ಡು ಬರುತ್ತಲ್ಲ ಕೇಳೋದಕ್ಕೆ. ಏನು ಮಾಡ್ತೀರಾ ಸ್ವಾಮಿ, ನಮ್ಮ ಸಮಾಜ ಹಿಂಗೆ ನಡೀತಾ ಇದೆ. ಥೂ, ಇಂಥ ಸಮಾಜದೊಳಗಡೆ ನಾವಿದೀವಲ್ಲ, ನಮ್ಮ ಇಟ್ಕೊಳ್ತಾವ್ ನಾವು ಹೊಡ್ಕೊಬೇಕು. ಅಲ್ಲ, ಎರಡು ಸತಿ ಬಂದವ್ರಂತೆ, ಎರಡು ಸತಿ ಏನು ಕಣ್ಣಿಗೆ ಏನು ಇಕ್ಕೊಂಡವ್ರೆ? ಹಾಂ, ಕಣ್ಣಿಗೆ ಏನು ಇಕ್ಕೊಂಡಿದ್ದೀರಾ ಸ್ವಾಮಿ? ನಾನು ನಿಮಗೆ ಕೇಳ್ತಾ ಇದೀವಿ, ಏನು ಇಕ್ಕೊಂಡಿದ್ದೀರಾ? ತೋರಿಸ್ತೀರಲ್ಲ ನೋಡ್ರಿ. ಇವಾಗ ಹೋಗ್ತೀನಿ, ವಿಡಿಯೋ ಇದರಲ್ಲೇ ಹಾಕ್ತೀನಿ ನೋಡ್ರಿ. ಆ ಸರ್ ಮನೇಲಿ ಪಿ ಡಿ ಒ ಸರ್ ನೋಡ್ರಿ, ನೀವು ಹೇಳಿದ್ರಲ್ಲ ಬಂದು ನೋಡಿದ್ದೀನಿ ಅಂತವ, ಕಾಣಿಸ್ತೈತಾ? ಹಾಂ, ಇದು ಇದೇನಿದು? ಇದು ಕಸನಾ ಕಸ ಅಲ್ವಾ? ಅದು ಹೆಂಗೆ ಬಂದು ನೋಡಿದ್ರಿ ಅಂತಂದ್ರಿ ನೀವು? ಏನಿದು, ಇದೇನ್ರಿ ಇದು? ಅದು ಓಕೆ, ನೀವು ಜಲ್ಲಿ ಅಂತ ಅಂದ್ರಿ, ಅಲ್ಲಿ ಜಲ್ಲಿ ಐತೆ, ಅದು ಒಪ್ಕೊತೀನಿ. ಅದೇನು ಏನ್ರಿ ಇದು ಸ್ವಾಮಿ? ಹಾಂ, ನೀವು ತೆಗ್ದಾಕಿದ್ರಿ, ತೆಗ್ದಾಕಿ ಬಂದು ನೋಡ್ರಿ ಎಷ್ಟು ಬಿದ್ದೈತೆ ಕಸ. ಮತ್ತೆ ಫುಲ್ ಕ್ಲೀನ್ ಮಾಡಿಸಿದ್ರಿ, ತಿರ್ಗಾ ಮುಕ್ಕಾಲು ಭಾಗ ಬಂದು ಅದ್ರೊಳಗಡೆ ತುಂಬೈತೆ. ಇದೊಂದೇ ಅಲ್ಲ, ಅಲ್ಲಿ ಕಾಣಿಸ್ತೈತಲ್ಲ ಅಲ್ಲೆಲ್ಲ ಬರೀ ಅದೇ ಆಗಿರೋದು. ಒಂದೇ ಒಂದು ಚೂರು ಒಂದೇ ಒಂದು ಚೂರು ಒಂದೇ ಒಂದು ಚೂರು ಕ್ಲೀನ್ ಮಾಡಿಲ್ಲ. ಕ್ಲೀನ್ ಮಾಡಿದರು, ಮೋರಿ ಒಳಗಡೆ ಕ್ಲೀನ್ ಮಾಡಿದರು, ಅದು ಬಿಟ್ಟರೆ ಮೇಲ್ಗಡೆ ಎತ್ತಾಕಿದ್ರು, ಮೇಲ್ಗಡೆ ಹಂಗೆ ಐತೆ. ನೀವು ಬಂದು ಪರಿಶೀಲನೆ ಮಾಡಿದ್ದೀರಿ ಅಂತ ಅಂದ್ರಿ, ಎಲ್ಲಿ ಬಂದು ಮಾಡಿದ್ದೀರಾ? ಯಾಕಿಂತ ಕಿತ್ತೋದು ಕೆಲಸಗಳು ಮಾಡ್ತೀರಾ ನೀವೆಲ್ಲ? ಏನಿದು ಏನಿದು? ಇಷ್ಟು ಕಸನ ಎತ್ತಾಕ್ಸಿವಿ ಅಂತ ಹೇಳ್ತಿದ್ದೀರಲ್ಲ ನೀವು, ಇದೆಲ್ಲ ಎತ್ತಾಕ್ಸಿರೋದೇ ಇದು? ಅದು ನೋಡ್ರಿ, ಪಂಚಾಯಿತಿ ಡೆವಲಪ್ಮೆಂಟ್ ಮಾಡಬೇಕು ಹೆಂಗೆ ಈ ಥರನಾ? ಪಿ ಡಿ ಒ ಸರ್ ತೋರಿಸ್ತೀನಿ ತಡ್ರಿ, ಇನ್ನೂ ಮೇಲ್ಗಡೆ ಐತೆ.
ಏನಿದು ನೋಡ್ರಿ, ಕೋಳಿ ಎಲ್ಲ ಕೆರೆದಿ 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 ಅಲ್ಲೇ ಮಟ್ಟ ಮಾಡಿಬಿಟ್ಟವೆ. ನೀವು ಕೋಳಿ ಕೆರೆದಿರೋದನ್ನ ನೀವು ತಗೊಂಡೋಗಿ ಎತ್ತಾಕಿದ್ದೀನಿ ಅಂತ ಹೇಳ್ತಾರಲ್ಲ ಅವರು. ನೋಡ್ರಿ ಏನಿದು ಎತ್ತಾಕಿದ್ದಾರೆ ಇದು ನೋಡ್ರಿ, ತಿರ್ಗಿ ಅಲ್ಲಿಗೆ ಮುಚ್ಚೋಗೋದಲ್ಲ. ನೀವು ಎಲ್ಲೋ ಕೂತ್ಕೊಂಡು ಈ ಥರ ಹೇಳೋದು ತಪ್ಪು ನೀವು. ಫ್ರೆಂಡ್ಸ್, ಇಷ್ಟನ್ನೇ ಹೇಳೋದು. ಇದನ್ನು ನಮ್ಮ ತಾಲೂಕಲ್ಲಿ ಎಮ್ ಎಲ್ ಎ ಸಾಹೇಬರಾಗಿರುವಂತಹ ಎನ್ ಚಲುವರಾಯಸ್ವಾಮಿ ಅವ್ರಿಗೆ ಟ್ಯಾಗ್ ಮಾಡಿರಿ. ಅದೊಂದು ಮಾತ್ರ ಕೇಳ್ಕೊತೀನಿ. ಅದು ಹೆಂಗೆ ಟ್ಯಾಗ್ ಮಾಡ್ತೀರಂತ ಗೊತ್ತಿಲ್ಲ, ಶೇರ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ಇಲ್ಲಾಂದರೆ ಬಗೆಹರಿದ ಕೆಲಸ ಇದು. ಇಲ್ಲಾಂದರೆ ಪಿ ಡಿ ಒಗಳನ್ನ ಚೇಂಜ್ ಮಾಡಿಸೋಣ ಅಷ್ಟೇ, ಇನ್ನೇನು ಮಾಡೋಕ್ಕಾಗೋದಿಲ್ಲ.